ಇವತ್ತು ಗಾಡಿಯ ಬಗ್ಗೆ ಅಡ್ವಾಂಟೇಜಸ್ ವಿಡಿಯೋ ಮಾಡೋಣ ಅನ್ಕೊಂಡು ಗಾಡಿ ತೆಗೆದೆ. ಮೂರು ದಿನದಿಂದ ಮಳೆ ಬೆಂಗಳೂರು ತುಂಬ, ಸೊ ಗಾಡಿ ಓಡ್ಸೋಕ್ಕಾಗಿಲ್ಲ. ತೆಗೆದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ನೋಡಿದ್ರೆ ನೋಡಿ ಹಿಂಗು ಇದು ಕತೆ. ಅಡ್ವಾಂಟೇಜಸ್ ಬಗ್ಗೆ ಹೇಳಕ್ಕೂ ಆಗ್ತಿಲ್ಲ ನೋಡಿ, ಅಷ್ಟು ರಾಮಾಯಣ ಹೋಗಿದೆ ಎಕ್ಸ್ಪಲ್ಸ್ದು.
And rain some father Govinda Govinda.
Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ವಿಶೇಷತೆ ಏನಿದೆ ಅಂದರೆ, ಹೀರೋ ಎಕ್ಸ್ಪಲ್ಸು ಸರ್ವಿಸ್ ಆಯಿತು. ಸರ್ವಿಸ್ ಆದಮೇಲೆ ನನಗೆ ಟೈಮ್ ಸಿಕ್ಕಿಲ್ಲ ವೀಡಿಯೋ ಮಾಡೋದಕ್ಕೆ. ಸೊ ಅದಕ್ಕೆ ವೀಕೆಂಡ್ ಬಂತು, ರಜಾ ಇತ್ತು. ಸೊ ಅದಕ್ಕೆ ಗಾಡಿ ತೆಕ್ಕೊಂಡು ಗಾಡಿದ್ದು ಅಡ್ವಾಂಟೇಜಸ್ ವಿಡಿಯೋ ಮತ್ತು ಸರ್ವಿಸ್ ಆದಮೇಲೆ ಗಾಡಿ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡೋಣ ಅಂತ ಬಂದೆ ನಾನು. ಸೊ ನೋಡಿದ್ರೆ ಗಾಡಿ ಆನ್ ಮಾಡಿದ್ರೆ ನೋಡಿ, ಗಾಡಿ ಆನ್ ಮಾಡಿದ್ರೆ ಇದು ಕತೆ. ಟೈಮ್ ನೋಡಿ ಎಷ್ಟು ತೋರಿಸ್ತದೆ. ಮತ್ತು ಗಾಡಿ ಮೂರು ದಿನದಿಂದ ನಾನು ಯೂಸೇ ಮಾಡಿಲ್ಲ. ಮೂರು ದಿನದ ಬೆಂಗಳೂರಲ್ಲಿ ಮಳೆ ಇತ್ತು, ಸೊ ಅದಕ್ಕೆ ಗಾಡಿ ಎತ್ತಕ್ಕೂ ಆಗಿಲ್ಲ. ಅದಾದಮೇಲೆ ಹಿಂಗೆ ನೋಡಿದ್ರೆ ಇವತ್ತು ಏನಂತ ನೋಡಿದ್ರೆ ಹಿಂಗೆ ಬರ್ತದೆ. ಆಮೇಲೆ ಇಲ್ಲಿ ನೋಡಿ, ಈ ಕಡೆ ಇದು ಕೊಟ್ಟರು ಆಗಲ್ಲ. ಸ್ಟ್ಯಾಂಡ್ ತೆಗೆದು ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ನಾನು ಸ್ಟ್ಯಾಂಡ್ ತೆಗೆದು ಈ ಕಡೆ ಗೇರ್ ಯಾವುದಂತ ತೋರಿಸ್ತಾ ಇಲ್ಲ, ನ್ಯೂಟ್ಲು. ಗಾಡಿ ಆನ್ ಆಗ್ತಿಲ್ಲ ಮೊದಲು ನೋಡಿ, this is Xpulse. ಆಮೇಲೆ ಶೋರೂಮ್ ಅವ್ರು ಕಾಂಟ್ಯಾಕ್ಟ್ ಮಾಡಿದೆ. ಶೋರೂಮ್ ಅವರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈಗ ರೋಡ್ ಸೈಡ್ ಅಸಿಸ್ಟೆನ್ಸ್ ಬುಕ್ ಮಾಡಿ ಅಂತ ಹೇಳಿದ್ರು. ಸೊ ಫೋನ್ ಹೀರೋ ಆ್ಯಪ್ಗೆ ಹೋಗಿ ಫೋನ್ ಕಾಲಲ್ಲಿ ರೋಡ್ ಸೈಡ್ ಅಸಿಸ್ಟೆನ್ಸ್ ಬುಕ್ ಮಾಡಿದೆ. ಸೊ ಬುಕ್ ಮಾಡಿ ಅವ್ರು ಇನ್ನೇನು ಬರ್ತೀನಿ ಅಂದಿದ್ದಾರೆ. ಸೊ ಬಂದ ಮೇಲೆ ಉಳಿದಿದ್ದ ವಿಡಿಯೋ ನಿಮಗೆ ತೋರಿಸ್ತೀನಿ. ರಜೆ ಐತಲ್ಲ ಇವತ್ತು, ತೆಗಿಯೋಣಂತಂದ್ರೆ ಆನೇ ಆಗ್ತಿಲ್ಲ.
ಎಕ್ಸ್ಪಲ್ಸ್ ಇವಾಗ ಹೊಸಾಗಿ ಬಂದಿರೋದು.
ತುಂಬಾ ಬರ್ತಿಲ್ಲ ಕಂಪ್ಲೇಂಟ್.
ಕಂಪ್ಲೇಂಟ್.
ಟೋ ಬುಕ್ ಮಾಡೋವಾಗ ಕೆಲವೊಂದು ವಿಚಾರನ ತಿಳ್ಕೊಂಡು ಬುಕ್ ಮಾಡಿ, ಇಲ್ಲ ಅಂದರೆ ಪ್ರಾಬ್ಲಮಿಗೆ ಸಿಗಾಕೋತೀರ. ಸೊ ಅದೇನಂತ ವಿಡಿಯೋ ಕೊನೆವರೆಗೂ ನೋಡಿ ಹೇಳ್ತೀನಿ.
ಸರ್ವಿಸ್ ಸೆಂಟರ್ ಎಲ್ಲಿರೋದು?
ಸರ್ ಇಲ್ಲೇ ಟೂ ಕಿಲೋಮೀಟರ್ಸು. ನಿಮ್ಗೆ ಕೊಟ್ಟಿದ್ದಾರಾ ಇದು ಫಾರ್ಮು? ಏನು ಕೊಟ್ಟಿಲ್ವಾ? ನಿಮಗೆ ಫಾರ್ಮ್ ಕೊಟ್ಟಿರ್ತಾರೆ ಅಂತ ಅಂದ್ರು ಅವರು.
ಇಲ್ಲ, ನನ್ನ ಹತ್ರ ಡೀಟೇಲ್ಸ್ ಇದೆ.
ಹಾಂ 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 ಎಲ್ಲೆಲ್ಲಿಗಿದೆ ಸರ್ ನಿಮ್ಮ ಸರ್ವಿಸು?
ಹಾಂ ಸರ್,
ನಿಮ್ಮ ಸರ್ವಿಸ್ ಎಲ್ಲೆಲ್ಲಿಗಿದೆ? ಎಲ್ಲಿ ಬೇಕಾ? ಆಲ್ ಆಲ್ಮೋಸ್ಟ್.
ಎಲ್ಲಿ ಬೇಕಾದ್ರೂ ಬುಕ್ ಮಾಡಿ ಬರ್ತೀವಿ.
ಹಾಂ ಹಾಂ ಹಾಂ
ಮೊನ್ನೆ ಗದಗು, ದಾವಣಗೆರೆ, ಅಲ್ಲಿಂದ
ಓಹೋ,
ಅಲ್ಲಿಂದ ಬೆಂಗಳೂರಿಗೆ
ಒಂದು ದಿನ ಆಗತ್ತಾ?
ಟ್ವೆಂಟಿ ಫೋರ್ ಅವರ್ಸ್ ಹೋಗೋದು ಬರೋದು.
ಓಹೋ ಹೋ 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 ಹೋ.
ಇವತ್ತು ರಾತ್ರಿ ಹತ್ತು ಗಂಟೆಗೆ ಬಿಟ್ಟಿದ್ದು ನಾನು.
ಹಾಂ.
ಮೊನ್ನೆ ರಾತ್ರಿ ಹತ್ತು ಗಂಟೆಗೆ ಮತ್ತೆ ಅನ್ಲೋಡ್ ಮಾಡಿದ್ದೀನಿ ಗಾಡಿ.
ಗಾಡಿ ಲೋಡೆಲ್ಲ ಆಯಿತು, ಈಗ ಸರ್ವಿಸ್ ಸೆಂಟರ್ ಕಡೆ ಹೋಗ್ತಾ ಇದ್ದೀವಿ. ಎಮರ್ಜೆನ್ಸಿ ಸಿಚುವೇಶನಲ್ಲಿ ರೋಡ್ ಸೈಡ್ ಅಸಿಸ್ಟೆನ್ಸ್ ಬುಕ್ ಮಾಡುವಾಗ ಇಂಪಾರ್ಟೆಂಟ್ ವಿಚಾರ ನೀವು ತಿಳ್ಕೊಂಡೇ ಇರಬೇಕು. ಅದು ನಿಮ್ಮ ಗಾಡಿನ ಆ ಸರ್ವಿಸ್ ಸೆಂಟ್ರಲ್ಲಿ ಸರ್ವಿಸ್ ಮಾಡ್ತಾರಾ ಇಲ್ವಾ ಅಂತ. ಸ್ಪೆಷಲಿ ಹೀರೋ ಎಕ್ಸ್ಪಲ್ಸ್ ಟೂ ಟೆನ್ಗೆ ಎಲ್ಲ ಶೋರೂಮಲ್ಲೂ ಎಲ್ಲ ಸರ್ವಿಸ್ ಸೆಂಟ್ರಲ್ಲೂ ಸರ್ವಿಸ್ ಮಾಡೋದಿಲ್ಲ. ನನ್ನ ಕೇಸಲ್ಲಿ ಆಗಿದ್ದ ಪ್ರಾಬ್ಲಮ್ ಅದೇನೆ. ನಿಯರೆಸ್ಟ್ ಅಂತ ಅಂದ್ಬಿಟ್ಟು agency, road side assistance insurance agency ಅವರು ನಿಯರೆಸ್ಟ್ದಕ್ಕೆ ಬುಕ್ ಮಾಡಿದ್ರು. ಸೊ ನಿಯರೆಸ್ಟಿಗೆ ಹೋಗಿ ಗಾಡಿ ಇಳ್ಸಿದ ಮೇಲೆ ಗೊತ್ತಾಯಿತು, ಇಲ್ಲ ಇಲ್ಲಿ ನಾವು ಸರ್ವಿಸ್ ಮಾಡಲ್ಲ ಈ ಗಾಡಿನ ಅಂತ ಹೇಳಿದ್ರು ಅವರು. ಆದರೆ ಅದಕ್ಕೆ ನಾನು ಏನಾಯಿತು, ತಿರ್ಗಾ ರೀಸ್ಕೆಡ್ಯೂಲ್ ಮಾಡಲ್ಲ ಅಂತ ಹೇಳಿದ್ರು. ರೋಡ್ ಸೈಡ್ ಅಸಿಸ್ಟೆನ್ಸ್ ಒಂದ್ಸರಿ ಬುಕ್ ಮಾಡಿದ್ಮೇಲೆ ತಿರ್ಗಾ ಅಲ್ಲಿ ರೀಸ್ಕೆಡ್ಯೂಲ್ ಆಗೋದಿಲ್ಲ. ಏನೇ ಆದರೂ ನಿಮ್ಮ ರಿಸ್ಕಲ್ಲಿ ನೀವೇ ಗಾಡಿನ ವಾಪಸ್ ತರಬೇಕು. ಆ್ಯಂಡ್ ರೋಡ್ ಸೈಡ್ ಅಸಿಸ್ಟೆನ್ಸ್ ಬರೀ ಒನ್ ವೇಗೆ ಮಾತ್ರ ಕೊಡೋದು. ಅಂದರೆ ನಿಮ್ಮ ಇನ್ಸಿಡೆಂಟ್ ಆಗಿದೆಯಲ್ಲ, ಗಾಡಿ ಬ್ರೇಕ್ ಡೌನ್ ಆಗಿದೆಯಲ್ಲ, ಅಲ್ಲಿಂದ ಸರ್ವಿಸ್ ಸೆಂಟ್ರಿಗೆ ಹೋಗೋದಕ್ಕೆ ಮಾತ್ರ. ಆ್ಯಂಡ್ ವಾಪಸ್ ಕರ್ಕೊಂಡ್ಬಂದು ಬಿಡೋ ಫೆಸಿಲಿಟಿ ಇರೋದಿಲ್ಲ. ಸೊ ಇದು ನಾನು ಫೇಸ್ ಮಾಡಿದ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನೀವು ಕ್ಲಾರಿಟಿ ಇಟ್ಕೊಂಡು ನಿಮ್ಮ ಪ್ರಿಫರೆನ್ಸೇ ಹೇಳಿ, ಸರ್ವಿಸ್ ಸೆಂಟ್ರ್ ಎಲ್ಲಿ ಸರ್ವಿಸ್ ಮಾಡ್ತಾರೆ ಸೊ ಅಲ್ಲಿಗೆ ನನಗೆ ರೋಡ್ ಸೈಡ್ ಅಸಿಸ್ಟೆನ್ಸ್ ಕೊಡಿ ಅಂತ. ಸೊ ಜನರಲಿ ಈಗ ಹೀರೋ ಎಕ್ಸ್ಪಲ್ಸ್ ಟೂ ಟೆನ್ನ ನಾಗರ್ಬಾವಿ ಪ್ರೀಮಿಯಾ ಸರ್ವಿಸ್ ಸೆಂಟ್ರಲ್ಲಿ ಮಾಡ್ತಾರೆ ಆ್ಯಂಡ್ ಪೀಣ್ಯ ಸರ್ವಿಸ್ ಸೆಂಟ್ರಲ್ಲಿ ಕೂಡ ಸರ್ವಿಸ್ ಮಾಡ್ತಾರೆ. ನನಗೆ ಅಲ್ಲಿ ಗಾಡಿ ಇಳಿಸಿದ ಮೇಲೆ ಗೊತ್ತಾಯಿತು, ಈ ಸರ್ವಿಸ್ ಸೆಂಟ್ರಲ್ಲಿ ನನ್ನ ಎಕ್ಸ್ಪಲ್ಸ್ ಟೂ ಟೆನ್ನ ರಿಪೇರ್ ಮಾಡಲ್ಲ ಅಂತ. ಸೊ ನಾನು ತಿರ್ಗಾ ಏಜೆನ್ಸಿ ಅವರಿಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳಿಸ್ದೆ. ಅವರು ರೆಡಿ ಇಲ್ಲ ಸರ್, ಒಂದ್ಸರಿ ಗಾಡಿ ಇಳಿಸಿದ್ಮೇಲೆ ಮುಗೀತು, ನಮ್ಮದು ಬರೀ ಅಲ್ಲಿಂದ ಇಲ್ಲಿ ಡ್ರಾಪ್ ಮಾಡೋದಷ್ಟೇ, ಉಳ್ದಿದ್ದು ಆಮೇಲೆ ನಿಮ್ಮ ರಿಸ್ಕು ಮತ್ತು ಡೀಲರ್ಶಿಪ್ ಅವ್ರು ನೋಡ್ಕೋಬೇಕು ಅಂತ ಹೇಳಿದ್ರು. ಅವ್ರ ಜವಾಬ್ದಾರಿನ ಅವ್ರು ಕಳ್ಕೊಂಡ್ರು. ಅದಾದಮೇಲೆ ತಿರ್ಗಾ ಗಾಡಿನ ವಾಪಸ್ ತೊಗೊಂಡು ಹೋಗೋಕ್ಕೂ ಕಷ್ಟ ಆಗುತ್ತೆ, ಮತ್ತು ಬೇರೆ ಕಡೆ ರೀಸ್ಕೆಡ್ಯೂಲಾದ್ರು ಮಾಡಿಕೊಡಿ ಅಂತ ಹೇಳಿದ್ಕೆ ಅದಕ್ಕೂ ರೆಡಿ ಇಲ್ಲ ಅವರು. ಒಂದ್ಸರಿ ಮಾಡಿದ್ಮೇಲೆ ಮುಗೀತು ಸರ್ ಒಂದು ದಿನಕ್ಕೆ ಅನ್ನೋ ಥರ ಹೇಳಿದ್ರು. ತಿರ್ಗಾ ನಾನು ಅಲ್ಲಿಂದ ವಾಪಸ್ ಮನೆಗೆ ತಳ್ಕೊಂಬಂದು, ಹೋಪ್ಫುಲಿ ತುಂಬ ದೂರ ಇರಲಿಲ್ಲ ಸರ್ವಿಸ್ ಸೆಂಟ್ರು ನನ್ನ ಮನೆಗೆ. ಅದಾದಮೇಲೆ ಒಂದಿನ ವೇಟ್ ಮಾಡಿ ನೆಕ್ಸ್ಟ್ ಡೇಗೆ ತಿರ್ಗಾ ಬುಕ್ ಮಾಡಾದ್ಮೇಲೆ ಕರೆಕ್ಟಾಗಿ ಸರ್ವಿಸ್ ಸೆಂಟ್ರಿಗೆ ಕರ್ಕೊಂಡು ಹೋಗಿ ಗಾಡಿ ಇಳಿಸಿ ಅಲ್ಲಿ ರಿಪೇರಿಂಗ್ ಸ್ಟಾರ್ಟ್ ಆಯಿತು. ಸೊ ನಾನು ರಿಪೇರ್ ಮಾಡಿಸಿದ್ದೆಲ್ಲಂದರೆ ಪೀಣ್ಯಲ್ಲಿರುವ ಹೀರೋ ಸರ್ವಿಸ್ ಸೆಂಟ್ರಲ್ಲಿ ನಾನು ಹೀರೋ ಎಕ್ಸ್ಪಲ್ಸ್ ಟು ಟೆನ್ನ ರಿಪೇರ್ ಮಾಡಿಸಿದ್ದು. ಯಾಕಂದರೆ ಅವ್ರ ಹತ್ರ ಸ್ಟಾಕ್ ಇತ್ತು ಮತ್ತು ಬೇಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಬಿಟ್ಟದ ಮೇಲೆ ಬಿಟ್ಟ ಮೇಲೆ ತುಂಬ ಡಿಲೇ ಆಯಿತು, ಅದು ಬೇರೆ ಕತೆ. ಸೊ ಬಟ್ ಟೋ ಮಾಡುವಾಗ ಹುಷಾರಾಗಿ ನಿಮ್ಮ ಸರ್ವಿಸ್ ಸೆಂಟ್ರನ್ನ ಸರ್ವಿಸ್ ಸೆಂಟ್ರಿಗೆ ಕಾಲ್ ಮಾಡಿ ಬೇಕಾದ್ರೆ ಒಂದ್ಸರಿ ವಿಚಾರಿಸಿ ಮಾಡ್ತೀರಾ ಇಲ್ವಾ ಅಂತ ಆಮೇಲೆ ಪ್ರಿಫರೆನ್ಸ್ ಕೊಡಿ. ಏಜೆನ್ಸಿ ಅವರು ಕೊಡೋ ಪ್ರಿಫರೆನ್ಸ್ ಮೇಲೆ ಮಾತ್ರ ಹೋಗಬೇಡಿ, ಇಲ್ಲಾಂದರೆ ನಂತರ ಪ್ರಾಬ್ಲಮ್ ಸಿಗಾಕೋತೀರ. ಆದರೆ ಒಂದು ವಿಚಾರ ಏನು ಗೊತ್ತಾಯಿತು ಅಂದರೆ, ಗಾಡಿನ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಿಕೊಡಿ ಸರ್, ನಾನು ವಾಪಸ್ ಮನೆಗಾದ್ರು ತೊಗೊಂಡೋಗ್ತೀನಿ ಅನ್ನೋ ಅಂತ ಕೇಳಿದೆ ನಾನು. ಫಸ್ಟ್ ಸರ್ವಿಸ್ ಸೆಂಟರ್ ನನಗೆ ಹೇಳ್ಬಿಟ್ಟಿದ್ರು ಟೋ ಅವರು, ಅಲ್ಲಿ ರೆಡಿ ಮಾಡಲ್ಲ ಅಂತ ಅಂದಿದ್ರಲ್ಲ ಅವ್ರು, ಅಟ್ಲೀಸ್ಟ್ ಸ್ಟಾರ್ಟ್ ಆದ್ರೂ ಮಾಡ್ಕೊಡಿ, ಮಾಡ್ಕೊಡೋಂಗೆ ಮಾಡ್ಕೊಡಿ ಅಂತ ಕೇಳಿದ ತಕ್ಷಣ ಅವರು ಸೀಟ್ ತೆಗೆದು ನೋಡಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ನೋಡಾದ್ಮೇಲೆ ಗೊತ್ತಾಯ್ತು ಕಂಪ್ಲೀಟ್ ವೈರಿಂಗ್ನ ಕಚ್ಚಾಕಿದೆ ಇಳಿ ಅಂತ. ಸೊ ಮೂಷಿಕ ರಾಜರು ಕಂಪ್ಲೀಟ್ ವೈರ್ ಸೆಟ್ನ ಕಚ್ಚಾಕಿದ್ರು. ಸೊ ಗಾಡಿ ಸ್ಟಾರ್ಟ್ ಆಗೋದಿಲ್ಲ ಸರ್, ಯಾವುದೇ ಕಾರಣಕ್ಕೂ ನೀವು ತಳ್ಕೊಂಡೇ ಹೋಗ್ಬೇಕು ಅಂತ ಹೇಳಿದ್ರು. ಸೊ ಅವತ್ತು ಗೊತ್ತಾಯ್ತು ನನಗೆ ಇಳಿದು ಕೈವಾಡ ಇದೆಲ್ಲ ಅಂತ. ಇದಕ್ಕೆಲ್ಲ ಕಾರಣ ಏನಂದ್ರೆ, ನಾನು ಗೇಟ್ ಆಚೆ ಕವರ್ ಹಾಕಿ ಗಾಡಿ ಸೇಫ್ ಆಗಿರ್ಲಿ, ಶೈನಿಂಗ್ ಇರ್ಲಿ, ಸ್ಕ್ರಾಚ್ ಯಾರು ಮಾಡೋದು ಬೇಡ, ಗಾಡಿ ಮೇಲೆ ದೃಷ್ಟಿ ಬೀಳ್ಬಾರ್ದು ಯಾರ್ದು ಅಂತ ಕವರ್ ಹಾಕಿ ನಿಲ್ಸಿದ್ದೆ. ಮೂರು ದಿನ ಕಂಟಿನ್ಯೂಸ್ ಆಗಿ ಮಳೆ ಬಂತು, ಗಾಡಿನ ಮುಟ್ಲು ಇಲ್ಲ ಎತ್ಲು ಇಲ್ಲ. ಸೊ ಆ ಮೀನ್ ಟೈಮಲ್ಲಿ ಮೂಷಿಕ ರಾಜರು ಗಾಡಿನ ಮನೆ ಮಾಡ್ಕೊಂಡಿದ್ರು. ಸೊ ಆಗ ಇದೆಲ್ಲ ನಡೆದಿದೆ ಅಂತ ಅನ್ಸುತ್ತೆ. ನಿಮಗೆ ನಾನು ಹೇಳೋದೇನಂದ್ರೆ, ಸ್ಪೆಷಲಿ ಕಾರು ಬೈಕ್ ಆಚೆ ನಿಲ್ಸೋದು ಅಥವಾ ಅಕ್ಕಪಕ್ಕ ಪಾರ್ಕ್, ಗ್ರೀನರಿ ಜಾಸ್ತಿ, ಖಾಲಿ ಸೈಟ್ ಆ ಥರ ಏನಾದ್ರು ಇದ್ರೆ ಗಾಡಿನ ಅಟ್ಲೀಸ್ಟ್ ಇಂಜಿನ್ ಆನ್ ಮಾಡಿ ಆಫ್ ಮಾಡಿ ಒಂದ್ ರೌಂಡ್ ತೆಗೀರಿ. ಇಲ್ಲ ಅಂದ್ರೆ ಇದೇ ತರ ಆಗತ್ತೆ ಕತೆ.
ಸೊ.
ಮತ್ತೊಂದು ಪಾರ್ಟ್ ಟು ವಿಡಿಯೋ ಅಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ ಸರ್ವಿಸ್ ಹಾಗೂ ಪೋಸ್ಟ್ ಸರ್ವಿಸ್ ಏನಾಗಿತ್ತು, ಗಾಡಿ ರೆಡಿ ಆಯ್ತಾ, ಏನಾಯ್ತು ಕತೆ ಅಂತ ನಿಮಗೆ ತಿಳಿಸ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋಲಿ. ಟಾಟಾ, ಬಾಯ್.